ಬಂದಿದ್ದಾರೆ, ಫೋಟೋ ಬಂದಿದೆ, ಅದನ್ನು ಹಾಕ್ತೇನೆ, ಒಂದು ಎಷ್ಟು ಕಿಲೋಮೀಟರ್ ಹಾಕಬೇಕು ಅಂತ ಒಂದು ಪ್ಲಾನ್ ಅನ್ನು ಮಾಡಿದ್ದಾರೆ. ಅದು ಎಲ್ಲಿ ಹೋಯ್ತು? ಇದಿಷ್ಟಕ್ಕೆ ಯಾರು ಉತ್ತರ ಕೊಡುದು? ಮಾನ್ಯ ಶಾಸಕರು ಇದು ಕ್ಲಿಯರ್ ಆಗಬೇಕು. ಯಾಕಂದ್ರೆ ಎಲ್ಲಾ ಸಂದರ್ಭಗಳಲ್ಲೂ ನಮಗೆ ರಾಜ್ಯ ಸರ್ಕಾರ ಇದೆ, ಉಚಿತ ಕೊಡ್ತಾರೆ, ಉಚಿತ ದಾರಿದೀಪ, ಉಚಿತ ಲೈಟ್ ಕೊಡ್ತಾರೆ, ಉಚಿತ ಅಕ್ಕಿ ಎಲ್ಲಿಂದ ಇದೆ? ಇದು ಕರೆಂಟ್ ಇಲ್ಲದೆ ದಿನನಿತ್ಯ ಲೋಡ್ ಶೆಡ್ಡಿಂಗ್ ಆಗ್ತಾ ಇರುವಂತದ್ದಾದ್ರೆ ಅಲ್ಲ, ಕೊಡೋರಿಗೆ ಅಂತ ಹೇಳ್ತಾ ಇಲ್ಲ ರೀ, ನೀವು ನಗಬೇಡಿ, ಇದು ನಗುವಂತ ವಿಚಾರನೇ ಅಲ್ಲ.
ಬಡವರಿಗೆ ಯಾವ್ದು ಉಚಿತ ಬೇಡ ಅಂತ ಬಿಜೆಪಿ ಹೇಳಿ. ಮತ್ತೆ ಉಡುಪಿ ವಿಧಾನಸಭೆಗೆ ಯಾವ್ದು ಉಚಿತ ಬೇಡ ಅಂತ ಹೇಳಿ.
ಓಯ್, ಇದು ನಗುವಂತ ವಿಚಾರನೇ ಅಲ್ಲ ಅಂತ ಎಲ್ಲಿದ್ದಾರೆ ಅವರು?
ನಮಗೂ ಫ್ರೀ, ನಿಮಗೂ ಫ್ರೀ.
ಈಗ ಒಂದು ಮಹಿಳೆ ಎಲ್ಲಿದ್ದಾರೆ
ಮಾನ್ಯ ಅಧ್ಯಕ್ಷರೇ, ಈಗ ಇದರಲ್ಲಿ ಜೋಕ್ ಅಲ್ಲ, ಜೋಕ್ ವಿಷಯ ಅಲ್ಲ, ಇದು ಸೀರಿಯಸ್ ವಿಷಯ. ಈಗ ನಮ್ಮ ಊರಲ್ಲಿ ಎಲ್ಲಿ ಕರೆಂಟ್ ಹೋದ್ರೆ ಫೋನ್ ಮಾಡುದು ಕೌನ್ಸಿಲರ್.
ಹೌದು,
ನೋಡಿ, ನಮಗೆ ಕರೆಂಟ್ ಹೋಗಿದೆ ನೋಡಿ. ಈಗ ಶಾಸಕರು ಮನದಾಳ ಮಾತು ಹೇಳಿದ್ರು, ಕೆಬಿಯಲ್ಲಿ ಸ್ಟಾಫ್ ಇಲ್ಲ,
ಕೆಬಿ ಅವರಿಗೆ
ಸ್ಟಾಫ್ ಇಲ್ಲ, ಯಾರು ಅಲ್ಲ
ಕೆಬಿಯಲ್ಲಿ ಸ್ಟಾಫ್ ಇಲ್ಲ, ಅದರಲ್ಲಿ ಮೇಂಟೆನೆನ್ಸ್ ಮಾಡಿ ಕಷ್ಟ.
ಹಿಂದೆಲ್ಲ ಅವ್ರಿಗೆ ಎಷ್ಟೋ ಸ್ಟಾಪ್ ಇತ್ತು ಅವರಿಗೆ, ಜನ ಇಲ್ಲ ಅವರಿಗೆ, ಸಂಬಳ ಹೊಡೆಯಲಿಕ್ಕೆ ಹಣ ಇಲ್ಲ.
ನೋಡಿ, ಈ ಪರಿಸ್ಥಿತಿಯಲ್ಲಿ ನಾವೆಂತ ಮಾಡುದು?
ಹೇಳಿದ ಕೂಡಲೇ ಕರೆಂಟ್ ಫ್ರೀ ಅಂತ ಹೇಳ್ತಾರೆ. ಎಂತ ಮಾಡುದು ಹೇಳಿ?
ಅಲ್ಲಿ
ಅಲ್ಲಿ
ಈ ಬಾರಿ ಒಟ್ಟು ದುಡ್ಡಿಲ್ಲ ಅವ್ರ ಹತ್ರ ಕೊಡ್ಲಿಕ್ಕೆ.
ಕೇಳಿದ್ರೆ ಇಂಥ ಕಷ್ಟ ಉಂಟು. ಇದು ಸೀರಿಯಸ್ ವಿಷಯ. ಇದಕ್ಕೆ ನಾವೆಲ್ಲ ಒಟ್ಟಾಗಿ ಅವರ ಉಸ್ತುವಾರಿ ಅವರನ್ನು ಕರೆಸಬೇಕು, ಅದಕ್ಕೆ ನಾವು ವ್ಯವಸ್ಥೆ ಆಗ್ಬೇಕು.
ಅಲ್ಲ ಸುಂದರಣ್ಣ, ಈಗ ಇವರು ಮಾನ್ಯ ಅಧ್ಯಕ್ಷರೇ, ಇವರು ಈಗ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಇವರು ಹೀಗೆ ಕರೆಂಟ್ ತೆಗೆದ್ರೆ ಗ್ಯಾರಂಟಿ ಕಸ್ಟಮರ್ ಜಾಸ್ತಿ ಆಗ್ತಾರೆ, ಅವ್ರು ನೆನಪಿಟ್ಕೊಳ್ಳಿ. ಇವರು ಕರೆಂಟೇ ಕೊಡುವುದಿಲ್ಲ. ಒಂದು ಮಣಿಪಾಲ ಭಾಗದ ಒಂದು ನಿಮ್ಮ ಅವಸ್ಥೆ ನೋಡಿದ್ರೆ ಮೊನ್ನೆ ಮಳೆಗಾಲಕ್ಕೆ ಒಂದು ಸಿಟಿ ಭಾಗದಲ್ಲಿ 48 ಗಂಟೆ ಕರೆಂಟ್ ಇಲ್ಲ, 48 ಗಂಟೆ ಕರೆಂಟ್ ಇಲ್ಲ.
ನಿಮ್ಮ ವಾರ್ಡಲ್ಲಿ ನಮ್ಮ ಕಕ್ಕುಂಜ ವಾರ್ಡಲ್ಲಿ ಕರೆಂಟೇ ಇಲ್ಲ, ಒಂದೇ ಒಂದು ಲೈಟ್ ಆಗುದಿಲ್ಲ ಬೆಳಿಗ್ಗೆ.
ನಿಮ್ಗೆ ನಾಚಿಕೆ ಆಗುದಿಲ್ವಾ?
ಇವತ್ತು ಚೆಕ್ ಮಾಡಿ
ಅಲ್ಲಿ ಕೇಳಿದ್ರೆ ನಮ್ಗೆ ರಾಜ್ಯ ಸರ್ಕಾರ ಇದು ಕೊಡ್ಲಿಲ್ಲ, ಪರಿಕರ ಇಲ್ಲ, ಸಿಬ್ಬಂದಿ ಇಲ್ಲ, ಕರೆಂಟ್ ಕೊಡುವ ಯೋಗ್ಯತೆ ಇಲ್ಲ ಇವರಿಗೆ, ಕರೆಂಟ್ ಕೊಡುವ ಯೋಗ್ಯತೆ ಇಲ್ಲ. ಮಳೆಗಾಲ ಕರೆಂಟ್ ಇದ್ರೆ ಕರೆಂಟ್ ಹೋಗ್ತದೆ.
ಕರೆಂಟ್ ಫ್ರೀ ಗ್ಯಾರಂಟಿ
ಓಯ್ ಕೇಳಿ, ಕರೆಂಟ್ ಹೋಗ್ತದೆ ಸಾಮಾನ್ಯ. 48 ಗಂಟೆ ಕರೆಂಟ್ ಇಲ್ಲ, ನಾಚಿಕೆ ಆಗ್ತದೆ. 48 ಗಂಟೆ ಕರೆಂಟ್ ಇಲ್ಲ.
ಈ ಸಭೆಗೆ ಅಧ್ಯಕ್ಷರೇ, ನೀವು ಈ ಸಭೆಗೆ ಎಸ್ ಕರಿಬೇಕಿತ್ತು, ಎಸ್ ಕರಿಬೇಕು, ಅವರನ್ನು ಡೈರೆಕ್ಟ್ ತಗೊಳ್ಬೇಕು.
ಅದಕ್ಕೆ ಹೇಳಿದ್ ನಿಮ್ಗೆ ಎಷ್ಟು ಕರೆದು ಎಷ್ಟು ಎಷ್ಟು ಪಾಪ ನೀವು ಗ್ಯಾರಂಟಿ ಜಾಸ್ತಿ ಕೊಡ್ಬೇಕು,
ಅಲ್ಲ, ಬೇಡ ಅಂತ ಹೇಳಿಬಿಡಿ, ಬೇಡ ಅಂತ ಹೇಳಿಬಿಡಿ.
ಗ್ಯಾರಂಟಿ ಜಾಸ್ತಿ ಕೊಡ್ಬೇಕು, ನೀವು ಗ್ಯಾರಂಟಿ ಜಾಸ್ತಿ ಕೊಡ್ಬೇಕು. ಜಾಸ್ತಿ ಮಾಡಿ.
ನಿಮ್ಮ ಗ್ಯಾರಂಟಿ ನಮ್ಮ ಉಡುಪಿಗೆ ಇಡೀ ರಾಜ್ಯಕ್ಕೆ ಲಕ್ಷಗಟ್ಟಲೆ ಜನ ಅದನ್ನು ಉಪಯೋಗ ಮಾಡ್ಕೊಂಡಿದ್ದಾರೆ.
ಗ್ಯಾರಂಟಿ ನಾವು ಅಧ್ಯಕ್ಷರೇ, ನಾವು ಗ್ಯಾರಂಟಿ ಜೊತೆಗೆ ನಮ್ಗೆ ಸೌಲಭ್ಯ ಕೊಡ್ಬೇಕು, ಅಭಿವೃದ್ಧಿ ಕೊಡಿ ನಾವು ಕೇಳುದು.
ನಿಮ್ಗೆ ಬೇಡ ಅಂತಂದ್ರೆ ಆಪ್ಷನ್ ಇದೆ, ಬೇಡ ಅಂತ ಹೇಳಿದ್ರೆ ಆಪ್ಷನ್ ಇದೆ. ನಮ್ಗೆ ಈ ಗ್ಯಾರಂಟಿ ಬೇಡ ಅಂತ ಬರೆದು ಕೊಡಿ, ತಗೊಳ್ಳಿದಿರ.
ಗ್ಯಾರಂಟಿ ಜಾಸ್ತಿ ಕೊಡ್ಬೇಕು. ಇವರು ಗ್ಯಾರಂಟಿ ಕೊಟ್ಟು ಸುಳ್ಳು ಹಾಕಿದಾಯ್ತಾ?
ನಿಮ್ಮ ಸರ್ಕಾರ ಇರುವಾಗ ಬಡವರಿಗೆ ಸಹಾಯ ಮಾಡುವಂತ ಯೋಗ್ಯತೆ ಇರಲಿಲ್ಲ. ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಡವರಿಗೆ ಸಹಾಯ ಮಾಡುವಾಗ ಅದನ್ನು ನೋಡ್ಲಿಕ್ಕೆ ನಿಮ್ಗೆ ಆಗುದಿಲ್ಲ ಅಂತ ಹೇಳಿದ್ರೆ ಸಾಮೂಹಿಕ ಬರೆದು ಕೊಡಿ.
ಮಾನ್ಯ ಅಧ್ಯಕ್ಷರೇ,
ನಮ್ಮ ಉಡುಪಿ ಜಿಲ್ಲೆಗೆ ಬೇಡ ಅಂತ ಬರೆದು ಕೊಡಿ. ಉಡುಪಿ ಜಿಲ್ಲೆಗೆ ಬೇಡ ಅಂತ ಬರೆದು ಕೊಡಿ. ಉಸ್ತುವಾರಿ ಸಚಿವರು ಉಡುಪಿಗೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಇದ್ದಾರೆ ಅವರು. ಸಚಿವರು ಇಡೀ ರಾಜ್ಯಕ್ಕೆ. ಹಿಂದಿನ ನಿಮ್ಮ ಉಸ್ತುವಾರಿ ಎಷ್ಟು ಬಾರಿ ಬಂದಿದ್ದಾರೆ? ಹಿಂದಿನ ನಿಮ್ಮ ಉಸ್ತುವಾರಿ ಸಚಿವರು ಎಷ್ಟು ಬಾರಿ ಬಂದಿದ್ದಾರೆ? ಎಲ್ಲ ಮಾಡ್ತಾರೆ, ಎಲ್ಲ ಸಮಯ ಸಾಲಕ್ಕೆ ಎಲ್ಲ ಮಾಡ್ತಾರೆ. ನಿಮ್ಮ ಸಲಹೆ ತಾಳ್ಮೆಯಿಂದ ಇರಿ ಅಷ್ಟೇ.
ನಿಮ್ಗೆ ಉಡುಪಿಯ ಜನ ನಗರಸಭೆಗೆ ಬಹುಮತ ಕೊಟ್ಟಿದ್ದಾರೆ. ನಿಮ್ಮ ನಗರಸಭೆಯಲ್ಲಿ 35 ವಾರ್ಡ್ ವಿಷಯವನ್ನು ಸರಿ ಮಾಡ್ಲಿಕ್ಕೆ ನಿಮ್ಮ ಹತ್ರ ಆಗುದಿಲ್ಲ. ನೀವು ಸರ್ಕಾರ ಬಗ್ಗೆ ಮಾತಾಡ್ತೀರಿ.
ಕಲ್ಲು ಕಟ್ಟಿದ್ರೆ ಕೊಡ್ತೇನೆ ಅಂತ ಹೇಳಿದ್ದಾರೆ.
ನಗರಸಭೆಯ ಅಧಿಕಾರ ಜನರು ಕೊಟ್ಟಿದ್ದಾರೆ. ಈ ಒಂದು ನಗರಸಭೆ ವ್ಯವಸ್ಥೆಯನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ.
ನಾನು ಕೊಟ್ಟಿದ್ದೀನಿ.
ನೀವು ಸಾಮಾಜಿಕ ರಾಜೀನಾಮೆ ಕೊಡಿ. ಈ ಸರ್ಕಾರ ಪ್ರಶ್ನೆ ಮಾಡ್ತೀರಿ.
ಸರ್ಕಾರದ ಪ್ರಶ್ನೆ ಅಲ್ಲ ರೀ ಮಾನ್ಯ ಅಧ್ಯಕ್ಷರೇ.
ಮತ್ತೆ
ಕೊನೆಯ ಸಂದರ್ಭದಲ್ಲಿ
ನಾವು ಇಲ್ಲಿ ಕೇಳಿದ್ದು 35 ವಾರ್ಡಿನ ಜನಗಳನ್ನು ಕೇಳುದು.
ಕಡಲ್ ಕೊರತೆ ಆದಾಗ ಕಲ್ಲು ಕಟ್ತೇವೆ ಅಂತ ಹೇಳಿದ್ದಾರೆ, ಕೊಟ್ಟಿದ್ದಾರೆ ಇದು.
ಇಲ್ಲಿ ನಿಮ್ಮ ಸರ್ಕಾರ ಕೇಳಿದ್ದಾರೆ, ಉಸ್ತುವಾರಿ ಸಚಿವರು ಇಲ್ಲಿಗೆ ಯಾಕೆ ಬರಲಿಲ್ಲ ಕೇಳುದು.
ಪರಿಹಾರಕ್ಕೆ ಬಂದು ಪರಿಹಾರಕ್ಕೆ
ಅದು ಉಸ್ತುವಾರಿ ಸಚಿವರನ್ನು ಕೇಳಿ.
35 ವಾರ್ಡಿನವರು
ಇದು
ನಿಮ್ಗೆ ನೈತಿಕತೆ ಇಲ್ಲ.
ಈ ಸರ್ಕಾರವನ್ನು ಕೇಳಿದ್ದು ನಾವು 35 ವಾರ್ಡಿನ ಕೇಳಿದ್ದು.
35 ವಾರ್ಡದ್ದು ಉಡುಪಿಯ ನಗರಸಭೆ ವ್ಯಾಪ್ತಿಯನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ, ನ್ಯಾಯ ಕೊಡ್ಲಿಕ್ಕೆ ಆಗುದಿಲ್ಲ.
ಕೊಡ್ತೇನೆ ಅಂತ ಹೇಳಿದಂತೆ.
ನೀವು ಸರ್ಕಾರ ಬಗ್ಗೆ ಟೀಕೆ ಮಾಡ್ತೀರಿ.
ಉಸ್ತುವಾರಿ ಸಚಿವರನ್ನು ಅದೇ
ಕೊಡ್ತೇನೆ ಅಂತ ಹೇಳಿದಂತೆ.
ಮತ್ತೆ
ಕೇಳುದಲ್ಲ, ಉಡುಪಿಗೆ ಯಾಕೆ ಅವರು ಉಸ್ತುವಾರಿ ಸಚಿವರಾಗಿದ್ದಾರೆ?
ಮಾನ್ಯ ಅಧ್ಯಕ್ಷರೇ,
ಅವರು ಬರ್ಬೇಕಲ್ಲ ಇಲ್ಲಿ, ನಮ್ಮ ಪ್ರಶ್ನೆಗಳು ಕೇಳಬೇಕಲ್ಲ, ಅವರು ಕೇಳಬೇಕಲ್ಲ.
ನಿಮಗೆ ನಿಮ್ಮ ವಾರ್ಡ್ ನೋಡ್ಕೊಳ್ಳಿ, ನೀವು ನಿಮ್ಮ ವಾರ್ಡ್ ಬಗ್ಗೆ ನೋಡ್ಕೊಳ್ಳಿ.
ನಮ್ಮ ವಾರ್ಡ್ 35 ವಾರ್ಡಿನ ಕೇಳುದು, ನಮ್ಮ 35 ವಾರ್ಡಿನ ಬಗ್ಗೆ ಕೇಳುದು ಸರ್.
ನಿಮಗೆ ನಿಮ್ಮ ವಾರ್ಡ್ ಬಗ್ಗೆ ಅಂಬಲ್ಪಾಡಿ ಬಗ್ಗೆ ನೋಡಿ ನೀವು. ಮತ್ತೆ ರಾಜ್ಯದ ಬಗ್ಗೆ ಉಸ್ತುವಾರಿ ಕ್ವಶನ್ ಮಾಡ್ಕೊಳ್ಳಿ.
ಮತ್ತೆ ಊರಿನ ಹೇಳುದಲ್ಲ, ನಮ್ಮ 35 ವಾರ್ಡಿನ ಬಗ್ಗೆ ಕೇಳುದು ನಾವು.
ನಿಮ್ಮ ಅಂಬಲ್ಪಾಡಿ ವಾರ್ಡ್ ಬಗ್ಗೆ ಚೂರು ತಿಳ್ಕೊಳ್ಳಿ.
ಅಂಬಲ್ವಾಡಿ ನೀವು ಬಿಡಿ, ಅಂಬಲ್ವಾಡಿ ನೀವು 35 ವಾರ್ಡ್ ಅಂಬಲ್ವಾಡಿ ಹೋಗ್ಬೇಕಲ್ಲ.
ಮತ್ತೆ ನೀವು ಸರ್ಕಾರದ ಬಗ್ಗೆ ಯೋಚನೆ ಮಾಡಿ.
ಬೈಲೂರು ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ.
ಬೈಲೂರು ಬೈಲೂರು ಜನರಿಗೆ ಬಹಳಷ್ಟು ಸಹಾಯವನ್ನು ಕೊಡ್ತಿದ್ದಾರೆ, ನ್ಯಾಯವನ್ನು ಕೊಟ್ಟಿದ್ದೇವೆ.
ಬೈಲೂರು ಬಗ್ಗೆ ತಿಳ್ಕೊಳ್ಬೇಕಾಗ್ತದೆ. ಮತ್ತೆ ನೀವು 35 ವಾರ್ಡಲ್ಲಿ ಮಾತಾಡಿ, ನೀವು ಮಾತಾಡುವಾಗ ಸರಿಯಾಗಿ ಮಾತಾಡ್ಬೇಕು.
ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ ಗಿರೀಶ್ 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 ಒಂದು ನಿಮಿಷ.
ವಿರೋಧ ಪಕ್ಷದವರು ಮಾತಾಡುವಾಗ ಸರಿಯಾಗಿ ಮಾತಾಡ್ಬೇಕು. ದಯವಿಟ್ಟು ಅವ್ರು ತಪ್ಪು ಮಾತಾಡಬಾರ್ದು.
ಮಾನ್ಯ ಅಧ್ಯಕ್ಷರೇ, ನಾನೀಗ ಉಸ್ತುವಾರಿ ಸಚಿವರ ಬಗ್ಗೆ ಕೇಳುವಾಗ ಇವ್ರ್ಯಾಕೆ ಮಾತಾಡ್ಬೇಕು? ನಾನು ಉಸ್ತುವಾರಿ ಸಚಿವರ ಬಗ್ಗೆ ಕೇಳುದು, ಅವ್ರು ಮಾನ್ಯ ಉಸ್ತುವಾರಿ ಸಚಿವರು, ಇವ್ರು ಯಾಕೆ ಮಾತಾಡ್ಬೇಕು?
ಅಧ್ಯಕ್ಷರೇ, ನಾವು ಹೇಳುವಂತದ್ದು ಯಾಕೆ ಹೇಳಿದ್ರೆ,
ಯಾಕೆ ಮಾತಾಡ್ಬೇಕು ಇವರು?
ಉಸ್ತುವಾರಿ ಸಚಿವರು ಮಾತಾಡುವಾಗ ನೀವು ಅಲ್ಲಿ ಹೋಗಿ ಬರ್ತಾರೆ, ಅಲ್ಲಿ ಹೋಗಿ ಮಾತಾಡಿ.
ನಾನು ಉಸ್ತುವಾರಿ ಹೇಳುದು ಕೇಳಿ, ನಾನು ಉಸ್ತುವಾರಿ ಸಚಿವರ ಬಗ್ಗೆ ಮಾತಾಡುವಾಗ ಉಸ್ತುವಾರಿ
ಒಂದೇ ನಿಮಿಷ,
ಇವ್ರ್ಯಾಕೆ ಮಾತಾಡ್ಬೇಕು?
ಅಧ್ಯಕ್ಷ, ಗ್ಯಾರಂಟಿ ಬೇಡ ಅಂತ ಹೇಳಿದ್ರೆ ರಾಜೀನಾಮೆ ಕೊಟ್ಟು ಗ್ಯಾರಂಟಿ ಬೇಡ ಅಂತ ಹೇಳಿ. ಉಸ್ತುವಾರಿ ಸಚಿವರು ಶಾಸಕರು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಲಿ. ಉಸ್ತುವಾರಿ ಸಚಿವರು ಬರುವುದಿಲ್ಲ ಅಂತ ಹೇಳಿದ್ರೆ ಶಾಸಕರು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಲಿ. ನೀವು ಹೇಗೆ ಮಾಡುದು? ನೀವು ಉಡುಪಿ ನಗರದ ಬಗ್ಗೆ ಮಾತಾಡಿ. ಶಾಸಕರಿದ್ದಾರೆ ವಿಧಾನಸಭೆ ಅವ್ರು ಕೇಳಿ. ನೀವು ಉಡುಪಿ ಜಿಲ್ಲೆಯಲ್ಲಿ ಬರುವುದಿಲ್ಲ ಅವ್ರು ಕೇಳಿ. ನೀವೇ ಹೇಗೆ ಕೇಳಲಿಕ್ಕೆ? ಮತ್ತೆ ಅಧ್ಯಕ್ಷರೇ, ಉಸ್ತುವಾರಿ ಸಚಿವರು ಉಡುಪಿಗೆ ಬರುವುದಿಲ್ಲ ಅಂತ ಹೇಳಿದ್ರೆ ಮಾನ್ಯ ಶಾಸಕರು ಯಶವಂತ ಸೋನರ್ ವಿಧಾನಸಭೆಯಲ್ಲಿ ಕೇಳಿ, ಯಾಕೆ ನೀವು ಬಂದಿಲ್ಲ? ಮತ್ತೆ ನೀವ್ ಹೇಗೆ ಕೇಳುದು? ನೀವ್ಯಾರು ಅವರನ್ನು ಕೇಳಿದ್ದು?
ಜಾಸ್ತಿ ಕೇಳಿದ್ರೆ ಅಮಾನತು, ನಿಮ್ದು ಅಮಾನತು, ನಿಮ್ಗೆ ಮತ್ತೆ ಅಮಾನತು ಮತ್ತೆ ಜಾಸ್ತಿ ಕೇಳಿದ್ರೆ ಮತ್ತೆ ಇಲ್ಲಿ ಮಾಡ್ಬೇಕು ಅಮಾನತು.
ಗಾಳಿ ಮಳೆ ಬರ್ತಾ ಇದೆ. ಈಗ ಗಾಳಿ ಮಳೆ ಬಂದು ಹಲವಾರು ನಷ್ಟಗಳು ನಗರಸಭೆಗೆ ಸಂಭವಿಸಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗ ಮೊನ್ನೆ ಒಂದು ಮಳೆಯಲ್ಲಿ ನಮ್ಮ ವಾರ್ಡಿನಲ್ಲಿ ಮಧ್ಯರಾತ್ರಿ 2:30ಗೆ ಒಂದು ಮರ ಬಿದ್ದಿದೆ. ಮರ ಬಿದ್ದ ಮೇಲೆ ಒಂದು 12 ಲೈಟ್ ಕಂಬ ಕೆಳಗೆ ನೆಲಕ್ಕೆ ಬಿದ್ದಿದೆ. ಕೂಡಲೇ ಮೆಸ್ಕಾಂನವರ ಒಂದು ಇದರಿಂದಾಗಿ ಅಲ್ಲಿ ಲೈಟ್ ಆಫ್ ಆಯ್ತು, ಎಲ್ಲ ಸರಿ ಆಯ್ತು. ಆದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ 6 ತಿಂಗಳಿನಿಂದ ನಾವು ನಗರಸಭೆಯಿಂದ ಆಗ್ಲಿ ಅಥವಾ ನಮ್ಮಿಂದಾಗ್ಲಿ ಅರಣ್ಯ ಇಲಾಖೆಗೆ ನಾವು ದೂರುಗಳನ್ನು ಕೊಡ್ತಾ ಇದ್ದೇವೆ. ಏನಂತ ಹೇಳಿದ್ರೆ ಮರದ ಮರ ಕಡಿಲಿಕ್ಕೋಸ್ಕರ. ಆದ್ರೆ ಅವರು ಯಾವುದೇ ರೀತಿಯ ರೆಸ್ಪಾನ್ಸಿಬಲ್ ಕೊಡ್ತಿಲ್ಲ. ನನ್ನ ಪ್ರಕಾರ ಇದಕ್ಕೆಲ್ಲ ನೇರ ಹೊಣೆ ಅರಣ್ಯ ಇಲಾಖೆ ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಯಾವುದೋ ಒಂದು ಮರ, ಈಗ ನೋಡಿ ಮೊನ್ನೆ ಮರ ಬಿತ್ತು, ಮರ ಬೀಳುವಾಗ ಅವರು ಬರುದಿಲ್ಲ, ಮರ ಕಡಿಯುವಾಗ ಅಲ್ಲಿ ಬಂದು ನಿಲ್ತಾರೆ. ಅದು ಮರ ಯಾವ ಮರ ಆದ್ರೂ ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ಈಗ ನಮ್ಗೆ ಏನ್ ಬೇಕಂತ ಹೇಳಿದ್ರೆ ನಮ್ಮ ನಗರಸಭೆಯಿಂದ ನಮ್ಗೆ ಒಂದು ಪರ್ಮಿಷನ್. ಯಾಕಂತ ಹೇಳಿದ್ರೆ ಇಂಥ ಅಪಾಯಕಾರಿ ಮರಕ್ಕೋಸ್ಕರ ಅವರಿಗೆ 6 ತಿಂಗಳಲ್ಲಿ ಅವರನ್ನು ಕಾಯ್ಲಿಕ್ಕೂ ಸಾಧ್ಯ ಇಲ್ಲ. ಮೊನ್ನೆ ಒಂದು ಮನೆಯ ನಾಗನ ಕಟ್ಟೆಯ ಮೇಲೆ ಬಿದ್ದಿತ್ತು, ಅದನ್ನು ಯಾರೂ ಬಂದು ಇದು ಮಾಡಲಿಲ್ಲ. ಮತ್ತು ನಗರಸಭೆಯ ನಾನೇ ಒಂದು ಕ್ರೈನ್ ಅನ್ನು ತರಿಸಿ, ನಾವೇ ಒಂದು ಖರ್ಚು ಮಾಡಿ ನಗರಸಭೆಯ ಜನವನ್ನು ಕರೆಸಿ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಇವರ ಬೇಜವಾಬ್ದಾರಿತನದಿಂದ ನೀವು ಆದ ಕಾರಣ ಈ ಒಂದು ಸಭೆಗೆ ನೀವು ಫಾರೆಸ್ಟಿನ ಅಧಿಕಾರಿಗಳನ್ನು ಕರಿಬೇಕು. ಯಾವುದೇ ಒಂದು ನಾವು ಅಲ್ಲಿ ಕೈಯಲ್ಲಿ ಕೊಟ್ಟರು ಸಹಿತ 6-6 ತಿಂಗಳು ಆಗ್ತದೆ ಅಂತ ಹೇಳಿದ್ರೆ ಮತ್ತೆ ಎಂತ ಮಾಡ್ಲಿಕ್ಕೆ ಸಾಧ್ಯ ಉಂಟು?
ಕಾಪಿ ಫೋಟೋ ಎಲ್ಲವನ್ನು ಕೊಟ್ಟಿದ್ದೇನೆ ಇಲ್ಲಿಗೆ. ಆದರೆ ಏನೂ ಒಂದು ಕೆಲಸ ಆಗಲಿಲ್ಲ. ಇದು ಒಂದು ವರ್ಷದಿಂದ ಒಂದು ಅನಧಿಕೃತ ಕಟ್ಟಡದವರು ಇದು ರಾಜಕಾಲುವೆಯಲ್ಲೇ ತೋಡು ಮಾಡಿದ್ದಾರೆ. ಅದರ ಫೋಟೋ ಎಲ್ಲ ತಂದು ಕೊಟ್ಟಿದ್ದಾರೆ. ಹೋದ ವರ್ಷ ಇದ್ದ ಕಮಿಷನರ್ ಈ ಸಾರಿ ಇಲ್ಲ. ಇಲ್ಲಿ ನಗರಸಭೆಯಲ್ಲಿ ಏನಾಗ್ತದೆ ಅಂತ ಹೇಳಿ ತಿಂಗಳಿಗೆ ಒಂದು ಕಮಿಷನರ್ ಬರ್ತಾರೆ. ಆಫೀಸರ್ಸ್ನವರು ಯಾರು ಕೆಲಸ ಮಾಡೋದಿಲ್ಲ. ಒಂದು ವರ್ಷದಿಂದ ನೀರು ಮನೆಯೊಳಗೆ ಹೋಗ್ತಾ ಉಂಟಲ್ಲಿ ಅಲ್ಲಿಯವರೆಲ್ಲ ಜನ ಬೊಬ್ಬೆ ಹೊಡಿತಾ ಇದ್ದಾರೆ. ಇದೀಗ ಇದು ಆದದ್ದು ಮೊನ್ನೆ ಮಳೆಗಾಲದಲ್ವಾ, ಇದು ಒಂದು ವರ್ಷದಿಂದ ಆಗ್ತಾ ಉಂಟು. ಅನಧಿಕೃತ ಕಟ್ಟಡ ಆಗಿ ಎಷ್ಟು ಸಮಯ ಆಯಿತು, ಹೈಕೋರ್ಟಿನ ಲೈಸೆನ್ಸ್ ಕ್ಯಾನ್ಸಲ್ ಆಗಿ ಎಷ್ಟು ಸಮಯ ಆಯಿತು, ಅದೊಂದು ಫೋಟೋ ಸಮೇತ ಕೊಟ್ಟಿದ್ದೇನೆ ಹೋದ ಸಾರಿ ಮೀಟಿಂಗ್ನಲ್ಲಿ.
ನಮ್ಮ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ. ಯಾಕೆಂದ್ರೆ ಡೋರ್ ನಂಬರ್ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಡುವಾಗ 10 ಫೀಟ್ ಇದ್ದ ತೋಡನ್ನು ಅವರು 3 ಫೀಟಿಗೆ ಅದನ್ನು ಅಗಲವನ್ನು ಕಮ್ಮಿ ಮಾಡ್ತಾರೆ. ಆ ನೀರು ಹರಿದು ಹೋಗ್ಲಿಕ್ಕೆ ಜಾಗ ಇಲ್ಲ. ಮತ್ತೆ ಇಡೀ ಟೋಟಲ್ ಎನ್ಕ್ರೋಚ್ ಮಾಡಿ ಬಿಲ್ಡಿಂಗ್ ಅನ್ನು ಕಟ್ತಾರೆ. ಆದ್ರೆ ನಾವು ಕೇವಲ ಡೋರ್ ನಂಬರ್ ಕೊಟ್ಟು UC ಕೊಡ್ತೇವೆ. ನಾನು ಹಿಂದೆ ಕೂಡ ಹೇಳಿದ್ದೆ, ಯಾವುದೇ ಒಂದು ಸ್ಥಳೀಯ ಜನರ ಸಮಸ್ಯೆಗಳಿಗೆ ನಾವು ಧ್ವನಿಯಾಗಬೇಕು. ಅವ್ರ ಮನೆ
ಆಚೆಗೆ ಬರ್ತದೆ ಅಷ್ಟನ್ನು ಮಾಡಿ ತೆಗೆದು ಮತ್ತೆ ಯಾರು ಫಸ್ಟ್ಗೆ ಹೋಗಿ ಯಾವ ವಾರ್ಡಲ್ಲಿ ಕರೀತಾರೆ ಅಲ್ಲಿಗೆ ಮುಗೀತು ಅಂತ ಹೇಳ್ತಾರೆ. ಹಾಗೆಲ್ಲ ಒಂದು ಬಾರಿ ಎಲ್ಲಾ ವಾರ್ಡ್ಗಳಲ್ಲಿ ಇರುವಂತಹ ಗೆಲ್ಲುಗಳನ್ನು ಮಾತ್ರ ತೆಗೆಯುವಂತದ್ದು, ಕುಂಟೆಗಳನ್ನು ತೆಗೆಯುವಂತ ಕೆಲಸ ಆಗ್ಬೇಕು, ಆಗ್ಲಿಲ್ಲ. ಬಟ್ ಇನ್ನಾದ್ರೂ ಕೂಡ ಅದು ಟೈಮ್ ಮುಂಚೆ ಹೋಗ್ಲಿಲ್ಲ. ನಾಳೆ ನಾಡ್ದಲ್ಲಿ ಈ ವಾರದಲ್ಲಿ, ಯಾಕಂದ್ರೆ ಮಳೆ ಇನ್ನು ಕಂಟಿನ್ಯೂಷನ್ ಇರುವ ಸಂದರ್ಭದಲ್ಲಿ ತಾವು ಅದನ್ನು ತಕ್ಷಣ ತೆರವು ಮಾಡಬೇಕು. ಮತ್ತೆ ವಿಶೇಷವಾಗಿ ವಿಜಯಪುರ ಅವರು ಹೇಳಿದಂತದ್ದು ಹೂ ತೆಗೆಯುವಂಥದ್ದು, ಅದು ಪ್ರಯಾಸ ಹಿಂದಿನಿಂದ ಪದ್ಧತಿ. 2 ತಿಂಗಳ ಹಿಂದೆ ಮಳೆಗಾಲ ಸ್ಟಾರ್ಟ್ ಆಗುವ ಮುಂಚೆನೆ 2 ತಿಂಗಳ ಹಿಂದೆ ತೆಗೆಯುವಂತದ್ದು ಈ ಬಾರಿ ಯಾಕೆ ಆಗ್ಲಿಲ್ಲ ಅಂತ ಗೊತ್ತಾಗುದಿಲ್ಲ. ಅಧ್ಯಕ್ಷರೇ, ತಾವು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಯನ್ನು ವಿಚಾರಿಸಿ ಈ ಸಭೆಗೆ ತಾವು ಹೇಳಬೇಕಾಗಿ ವಿನಂತಿ.
ಸುಂದರ್ ಕಲ್ಮಾಡಿ ಅವರು ಏನು ಹೇಳಿದಂದ್ರೆ, ಇಂದ್ರಾಣಿ ನದಿಯನ್ನು ಹೂಳೆತ್ತುವಂಥದ್ದಾಗಬೇಕು ಅಂತ. ಜನವರಿ ಸಾಮಾನ್ಯ ಸಭೆಯಲ್ಲಿ ಆಗಿರುವಂಥದ್ದು ಇದು ಏಪ್ರಿಲ್ಗೆ ಯಾಕೆ ಹೋಯ್ತು? ಮಾರ್ಚ್ ಏಪ್ರಿಲ್ ಒಂದೆರಡು ತಿಂಗಳು ನಂತರ ಯಾಕೆ ಬಂತದ್ದು? ಯಾಕಂದ್ರೆ ಅದೇ ಜನ
ರೋಡನ್ನು 2 ವರ್ಷ
ಹಿಂದಿನ ಬಸ್ ಸ್ಟಾಪ್ ಇದೆ, ಈ ಹೊಸ ಕಟ್ಟಡ ಆಗ್ತಾ ಇದೆ. ಮೊನ್ನೆ ಅವರು ನಮ್ಮ ನಗರಸಭೆಗೆ ತಿಳಿಸಿದಾಗ ಅವರು ಒಬ್ಬರು ಅಧಿಕಾರಿಗಳು ಹೇಳ್ತಾರೆ, ಅವರಿಗೆ ನೋಟಿಸ್ ಕೊಡ್ಬೇಕಂತ ಹೇಳ್ತಾರೆ. ನೋಟಿಸ್ ಕೊಡುವುದು ಯಾರು? ಯಾರಿಗೆ ನೋಟಿಸ್ ಕೊಡುವುದು? ಸರ್ಕಾರಿ ಜಾಗ ಅಲ್ಲಿ ಅವರು ನೋಟಿಸ್ ಯಾರಿಗೆ ಕೊಡುವುದು ನಾವು? ಒಂದು ಈಗ ಹಳೆ ಬಸ್ ಸ್ಟ್ಯಾಂಡ್, ಅಷ್ಟು ಚಂದ ಬಸ್ ಸ್ಟ್ಯಾಂಡ್ ಇದೆ, ಅದನ್ನ ಸರಿ ಮಾಡ್ಬೋದು. ಇದು ಕೇಳಿದ್ರೆ ಬಸ್ ಸ್ಟ್ಯಾಂಡ್ ಯಾಕೆ ಮಾಡ್ಬೇಕು ಅಲ್ಲಿ? ಈಗ ಬಸ್ ಸ್ಟ್ಯಾಂಡ್ ಉಂಟಾ? ಒಂದು ಬಸ್ ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ಯಾಕೆ? ಅದು ಯಾಕೆ? ಮುಂಚೆ ನಮ್ಮ ಧೂಮಾವತಿ ಒಂದು ಸಂಘ ಇತ್ತು, ಅವ್ರು ಮಾಡಿದಂತ ಬಸ್ ಸ್ಟ್ಯಾಂಡ್ ಅದು. ಅದನ್ನು ಅದರ ಸ್ವಲ್ಪ ಈಚೆ ಬಸ್ ಸ್ಟ್ಯಾಂಡ್ ಅಂತ ಹೇಳ್ತಾರಪ್ಪ, ಅದು ಬಸ್ ಸ್ಟ್ಯಾಂಡ್ ಅಲ್ಲ, ಅಕ್ರಮ ಕಟ್ಟಡವಾ? ನಾ ಹೇಳೋದಾದ್ರೆ ಈಗ ಇದು ಬಸ್ ಸ್ಟ್ಯಾಂಡ್ ಮಾಡಿದ್ರೆ ಅದನ್ನೆಂತ ಮಾಡ್ತಾರೆ ಅವರು? ಬೇರೆ ಕಾಸು ಮಾರ್ತಾರಾ? ಯಾಕಂದ್ರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕಳೆದ ಬಾರಿ ನಮ್ಮ ಕಕ್ಕುಂಜ ವಾರ್ಡಲ್ಲಿ ಒಬ್ಬ ಖಾಸಗಿ ಒಂದು ಗ್ಯಾರೇಜ್ ಮಾಡ್ಕೊಂಡಿದ್ದಾನೆ. ಅದನ್ನು ತೆಗೀರಿ ಅಂತ ಹೇಳಿದ್ರೆ ಅವರು ಯಾವ್ದು ಅದಕ್ಕೆ ಇದೇ ಮಾಡ್ತಾ ಇಲ್ಲ, ಅವನಿಗೆ ಯಾವ್ದು ಪರ್ಮಿಷನ್ ಇಲ್ಲ, ಯಾವ್ದು ಇದರ ನಮ್ಮ ನಗರಸಭಾ ವ್ಯಾಪ್ತಿ ಒಳಗೆ ಇದೆ, ಅದು ಸರ್ಕಾರಿ ಜಾಗ ಇದೆ. ಪುನಃ ಯಾವುದು ಟ್ರೇಡ್ ಇರಲಿ ಮತ್ತೆ ಯಾವ್ದು ಸೈಜ್ ಯಾವುದೂ ಇಲ್ಲ ಅವನ ಹತ್ರ. ಅದನ್ನು ಬಿಟ್ಟು ಅದರ ಮೇಲೆ ನಾವು ಅದನ್ನ ನಮ್ಮ ಯುವಕರೊಟ್ಟಿಗೆ ತೆಗೆದಾಗ ನಮ್ಮ ಮುನ್ಸಿಪಾಲಿಟಿ ಮೇಲೆ ಕಂಪ್ಲೇಂಟ್ ಮಾಡ್ತಾನೆ, ಕಂಪ್ಲೇಂಟ್ ನಮ್ಮ JCB ಅನ್ನು ಸೀಸ್ ಮಾಡ್ತಾರೆ. ಆವಾಗ ನಮ್ಮ ನಗರಸಭೆ ಸುಮ್ಮನೆ ಕೂತ್ಕೊಳ್ಳಿದೆ. ಹಾಗಾಗಿ ನಮ್ಮ ಅಧಿಕಾರಿಗಳಿಗೆ ಯಾವ್ದು ಬೆಲೆನೇ ಇಲ್ಲ ಇಲ್ಲಿ. ಹಾಗಾದ್ರೆ ನಗರಸಭಾ ಸದಸ್ಯರ ಮೇಲೆ ಕೇಸ್ ಹಾಕ್ತಾರೆ, ಅವರ ಹೆಂಡತಿಯ ಮೇಲೆ ಕೇಸ್ ಹಾಕ್ತಾರೆ, ಅವರೊಟ್ಟಿಗಿದ್ದ ಮಕ್ಕಳ ಯುವಕರ ಮೇಲೆ ಕೇಸ್ ಹಾಕ್ತಾರೆ. ಅದಕ್ಕೆ ನಮ್ಮ ವಿರೋಧ ಪಕ್ಷದವರು ಹೋಗಿ ಸಪೋರ್ಟ್ ಮಾಡ್ತಾರೆ. ಇದು ಯಾವ ನ್ಯಾಯ?
ನಿರ್ಲಕ್ಷ್ಯ. ಯಾಕೆಂದ್ರೆ ಡೋರ್ ನಂಬರ್ UC ಕೊಡುವಾಗ ಅಲ್ಲಿ ಸುತ್ತಲ ಪ್ರದೇಶವನ್ನು ನೋಡಿ ಆ ಚರಂಡಿಯನ್ನು ಅವರು ಅತಿಕ್ರಮಣ ಮಾಡಿದಾರ, ಇದ್ದ ಚರಂಡಿಯನ್ನು ಒಳಗೆ ಕಾಂಪೌಂಡ್ ಅಲ್ಲಿ ಕಟ್ಟಿದಾರ, ಯಾವುದನ್ನು ನೋಡುದಿಲ್ಲ. ಇದರ ಬಗ್ಗೆ ಕೂಡ ನಾವು ಆಲ್ರೆಡಿ ಈಗ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಇನ್ ಕೇಸ್ ನಮ್ಮ ಅಧಿಕಾರಿಗಳಿಗೆ ಸಾರ್ವಜನಿಕರಿಗೆ ಯಾವುದು ಸರ್ಕಾರಿ ಜಾಗದಲ್ಲಿ ಬಿಲ್ಡಿಂಗ್ ಗಳನ್ನು ತೆರವು ಮಾಡಲಿಕ್ಕೆ ಆಗದಿದ್ರೆ ಅಂತ ಅಧಿಕಾರಿಗಳು ನಮ್ಮ ನಗರಸಭೆಗೆ ಬೇಡ. ಇವತ್ತೇ ನಿರ್ಣಯ ಮಾಡುವ, ಅವರನ್ನು ಕಳಿಸುವ. ಯಾಕಂದ್ರೆ ಅವರಿಂದ ಸಮಸ್ಯೆ ಸೃಷ್ಟಿಯಾಗುದಿದ್ರೆ ನಾವು ನಗರಸಭೆ ಸಭೆ ಮೀಟಿಂಗ್ ಅಲ್ಲಿ ಖಾಲಿ ಅಧಿಕಾರಿಗಳ ನಿರ್ಲಕ್ಷ್ಯದಲ್ಲಿ ನಾವು ಮಾತಾಡದಿದ್ರೆ ಅಭಿವೃದ್ಧಿ ಬಗ್ಗೆ ಮಾತಾಡ್ಲಿಕ್ಕೆ ನಮಗೆ ಟೈಮ್ ಸಿಗುದಿಲ್ಲ.
ಅದಕ್ಕೆ ಅವರು ಹೇಳುದು ನೋಟಿಸ್ ಕೊಡುದು, ನೋಟಿಸ್ ಯಾಕೆ ಕೊಡುದು ಅವರು?
ಆಗುದಿದ್ರೆ ಆ ರೀತಿ ಬೇಡ. ಒಂದು ವೇಳೆ ಅದನ್ನು ಇವತ್ತು ತೆರವು ಮಾಡದಿದ್ರೆ ಇನ್ನು ನಗರಸಭೆಗೆ ಅನುಮತಿಗೆ ಬರುವುದೇ ಬೇಡ ಅಂತ ಹೇಳಿದ್ರೆ ತಗೋದಿಲ್ಲ. ಒಬ್ಬರಿಗೊಂದು ನ್ಯಾಯ, ಒಬ್ಬರಿಗೊಂದು ಇದು ರೀತಿ ಕಾನೂನು ಅಂತ ಆಗ್ತದೆ.
ನಾನು ಹೇಳ್ತೀನಿ, ಈಗ ಹಿಂದೆನೇ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನ ಅದು ಹೈವೇ ಪ್ರಾಧಿಕಾರ ಸೇರಿದ ಇದು ಜಾಗ ಆಗಿರೋದು, ನೀವು ಅಲ್ಲಿ ಪಡ್ಕೊಳ್ಳಿ ಅಂತ ಹೇಳಿ ಹಿಂದೆನೇ ಎಂಡಾರ್ಸ್ಮೆಂಟ್ ಆ ಆಫೀಸಿಂದ ಇಶ್ಯೂ ಆಗಿದೆ. ಈಗ ಅದಕ್ಕೆ ಈಗ ನಾನು ನೋಟಿಸ್ ಕೊಟ್ಟಿದ್ದೀನಿ, ಅದು ಯಾವ ಜಾಗ ನೋಡ್ಬಿಟ್ಟು ಅವರು ಏನಾದ್ರು ನಾನು ಈಗ ಮೊನ್ನೆ ಇದು ಮಾಡಿದ್ದೀನಿ, ಈಗ ಜಾರಿ ಮಾಡ್ತಾರೆ, ಇವತ್ತು ಜಾರಿ ಮಾಡ್ತಾರೆ ಅವರು.
ಯಾವಾಗ ಕೊಟ್ಟ ನೋಟಿಸ್? ಯಾವಾಗ ರೀ?
ಅಲ್ಲಲ್ಲ ಹಾಗೆಲ್ಲ ಪೌರಯುಕ್ತರೇ, ಅಲ್ಲಲ್ಲ
ಯಾರಿಗೆ ನೋಟಿಸ್ ಕೊಡ್ತೀರಿ?
ಅಲ್ಲ, ಯಾರು ಈಗ
ನಾವು
ಜಾಗ ನ್ಯಾಷನಲ್ ಹೈವೇ ರೀ.
ನ್ಯಾಷನಲ್ ಹೈವೇ ಅವ್ರದ್ದು ಏನಾದ್ರು NOC ತಗೊಳ್ಳಿ ಅಂತ ಹಿಂದೆನೇ ಕೊಟ್ಟಿದ್ದಾರೆ.
ಅಲ್ಲಲ್ಲ ಹಾಗೆಲ್ಲ ಹಾಗೆಲ್ಲ ಒಂದೇ ಹೋಗೋಣ. ನಾವು ಕೆಲವೊಂದು ವಿಚಾರದಲ್ಲಿ ಸ್ಟಿಕೋನ್ ಆಗಿರ್ಬೇಕು ನೋಡಿ.
ನಮ್ಮ ಆಫೀಸಿಂದ ಎಂಡಾರ್ಸ್ಮೆಂಟ್ ಇಶ್ಯೂ ಆಗಿದೆ.
ಅಲ್ಲ ಸರ್, ಈಗ ಇಲ್ಲಿ ಇದೆ.
ಒಂದ್ ನಿಮಿಷ
ಇಲ್ಲಿ ಕೂಡ ಸಭಾಧ್ಯಕ್ಷರಿಗೆ ಗೌರವ ಕೊಡದಿದ್ರೆ ಅವರು ಕೂಡ ಇಲ್ಲಿ ಅಮಾನತು ಮಾಡ್ತಾರೆ.
ನಾವು ಅದನ್ನು ಹೇಳುದು, ನೀವು ಕೇಳಿದ್ರೆ ನಿಮ್ಗೆ ಉತ್ತರ ಕೊಡ್ತಾರೆ, ಕೇಳುವ ಹೇಳುದು ನಿಮ್ಗೆ ಕೊಡ್ತಾರೆ ಈಗ ಉತ್ತರ. ಅಮಾನತು ನಿಮ್ಮನ್ನು ಸಹ ಮಾಡ್ಬೇಕಾಗ್ತದೆ, ಇನ್ನು ಜಾಸ್ತಿ ಮಾತಾಡಿದ್ರೆ ಮತ್ತೆ ಹಾಗೆ ಮಾಡಿ, ನೀವು ಮಾಡಿ, ಆಗ್ತದೆ ಮಾಡಿ ನೀವು.
ಮತ್ತೆ ನಿಮ್ಮನ್ನು ಸಹ ಮಾಡ್ಲಿಕ್ಕೆ ಆಗ್ತದೆ. ಮಾಡಿ, ನೀವು ಮಾಡಿ ನೋಡ, ನೀವು ಮಾಡಿ.
ಮತ್ತೆ ನೀವು ಹೇಳ್ತೀರಲ್ಲ, ಶಾಸಕರಿಗೆ ಗೊತ್ತುಂಟ್ರಿ ಎಲ್ಲಿ ಏನ್ ಮಾತಾಡ್ಬೇಕಂತ ಮಾತಾಡ್ತಾರೆ.
ಶಾಸಕರು ಮಾತಾಡ್ತಾರೆ, ಅಲ್ಲಿ ಮಾತಾಡ್ಲಿ, ನೀವ್ಯಾರು ಕೇಳಲಿಕ್ಕೆ?
ನಾವು ಕೇಳಿದ್ರೆ ಜನ ನೀವ್ಯಾರು
ಮತ್ತೆ ನಿಮ್ಗೆ ಗ್ಯಾರಂಟಿ ಬೇಡ ಅಂತ ಹೇಳಿದ್ರೆ ಬರೆದು ಕೊಡಿ ನಮ್ಗೆ ಬೇಡ ಅಂತೇಳಿ.
ಮತ್ತೆ ಬಾಯಿ ಮಾತಾಡ್ತೀರಿ ನೀವು.
ನಿಮ್ಗೆ ಗ್ಯಾರಂಟಿ ಬೇಡ ಅಂದ್ರೆ ಬರೆದು ಕೊಡಿ ಬೇಡ ಅಂತೇಳಿ.
ನೀವು ಯಾರಂತ ಕೇಳಿ ಗ್ಯಾರಂಟಿ,
ಅಲ್ಲ ಗಿರೀಶ್, ಒಂದು ನಿಮಿಷ
ಅವರು ಸರ್ಕಾರದ ಉಸ್ತುವಾರಿ ಸಚಿವರು ಪ್ರಶ್ನೆ ಮಾಡಿ ನೀವು ಯಾರು?
ನೀವು ಯಾರು
ಒಂದು ನಿಮಿಷ, ಒಂದು ನಿಮಿಷ.
ಮಾನ್ಯ ಅಧ್ಯಕ್ಷರೇ, ಯಾರು ಏನ್ ಹೇಳಿದ್ರು ಗ್ಯಾರಂಟಿ ಬೇಡ ಅಂತ ಬರೆದು ಕೊಡಿ ಅಂತ ಹೇಳಿ ಅದು ಹೇಗೆ ಆಗ್ತದೆ?
ಹಲೋ,
ಜನ ಏನು ಕೇಳಿದ್ದಲ್ಲ, ಗ್ಯಾರಂಟಿ ಸರ್ಕಾರವೇ ಕೊಟ್ಟದ್ದು.
ಗ್ಯಾರಂಟಿ ಕೊಡ್ಬೇಕು.
ಹೌದು, ಖಂಡಿತ. ಬಡವರ ಆಸ್ಪತ್ರೆ ಸರ್ಕಾರ ಬರ್ತದೆ. ಮತ್ತೆ ನಾವು ಬರ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ಮೆಸ್ಕಾಂನಲ್ಲಿ ಕರೆಂಟ್ ಹೋಗಿಲ್ಲ ಅಂತ ಹೇಳಿ ಎಷ್ಟೋ ಕರೀಲಿ ಕೆಲಸ ಮಾಡುವ ನೀವು.
ಒಂದು ನಿಮಿಷ. ಈಗ ನಮ್ಮ ಸದಸ್ಯ ಕೆಲಸ ಮಾಡಿದಕ್ಕೆ ಶಾಸಕರ ಜವಾಬ್ದಾರಿ ಅಲ್ಲ, ಅದಕ್ಕೆ ನಗರಸಭಾ ಸದಸ್ಯರು ಜವಾಬ್ದಾರಿ ಅಲ್ಲ. ಅವರಿಗೆ ಜವಾಬ್ದಾರಿ ಇರ್ತದೆ. ಪ್ರತಿ ತಿಂಗಳು ಕೆಡಿಪಿ ಮೀಟಿಂಗ್ ಮಾಡಬೇಕು, ಪ್ರತಿ ತಿಂಗಳು ಸ್ಥಳೀಯ ಆಡಳಿತದ ಸಭೆ ಮಾಡಬೇಕಂತ ಅವರಿಗೆ ಜವಾಬ್ದಾರಿ ಉಂಟು. ಅದರಿಂದಾಗಿ ನಾವು ಅನುಭವ ಮಾಹಿತಿ ಕೊರತೆ ಇದ್ದವರಂತ ಅದನ್ನು ಚರ್ಚೆ ಮಾಡಿ ವೇಸ್ಟ್. ಉಸ್ತುವಾರಿ ಸಚಿವರು ಯಾವಾಗ ಬರಬೇಕು, ಏನ್ ಬರಬೇಕು, ನಾವು ಕೆಡಿಪಿ ಮೀಟಿಂಗ್ ಅಲ್ಲಿ ಅದಕ್ಕೆ ಸರಿಯಾದ ಪ್ರಶ್ನೆಯನ್ನು ಕೇಳ್ತೇವೆ, ಅದನ್ನು ಸರಿಯಾಗಿ ಅದನ್ನು ತಡೆ ತಗೊಳ್ಳುವಂತ ಕೆಲಸ ಕೂಡ ನಾವು ಮಾಡ್ತೇವೆ. ಅದರಿಂದಾಗಿ ಮಹಿಳಾ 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 ಸದಸ್ಯರು ಹೇಳಿದ್ದಕ್ಕೆ ಉತ್ತರವನ್ನು ಕೊಡ್ತೇವೆ.
ಕೆಡಿಪಿ ಆಗ್ಬೇಕಾಗಿದೆ. ಹೇಗೆ ಜಿಲ್ಲಾ ಕೆಡಿಪಿ ಆಗ್ಬೇಕು, ಅದೇ ರೀತಿ ತಾಲೂಕು ಕೆಡಿಪಿ ಆಗ್ಬೇಕು. ಅದಕ್ಕೆ ಕೂಡ ಶಾಸಕರು ಡೇಟ್ ಅನ್ನು ಕೊಡಬೇಕು. 2-3 ತಿಂಗಳಾಯ್ತು ಈಗ.
ಈಗಾಗಲೇ ಅನುಭವದ ಮಾಹಿತಿ ಕೊರತೆಗಳಿರ್ತದೆ. ಏನಂತ ಹೇಳಿದ್ರೆ, ಅತಿ ಹೆಚ್ಚು ಪಂಚಾಯತ್ ಇರುವಂತ ಶಾಸಕರು ತಾಲೂಕು ಕೆಡಿಪಿ ಅಧ್ಯಕ್ಷರು, ಬ್ರಹ್ಮಾವರ ತಾಲೂಕು ಕೆಡಿಪಿ ಅಧ್ಯಕ್ಷರು ಕಿರಣ್ ಕೊಡ್ಗಿ ಅವರು, ಉಡುಪಿ ತಾಲೂಕು ಕೆಡಿಪಿ ಅಧ್ಯಕ್ಷರು ಗುರುಮೆ ಸುರೇಶ್ ಶೆಟ್ಟಿ ಅವರು. ನಮ್ಮ ಮುನ್ಸಿಪಾಲಿಟಿಗೆ ಹೆಚ್ಚಿನ ವ್ಯಾಪ್ತಿ ಇರೋದ್ರಿಂದ ನಮ್ಗೆ ಯಾರೇ ಪಂಚಾಯತ್ ಉಡುಪಿ ತಾಲೂಕಿಗೆ ಬರ್ತದೆ ನನ್ನ ವ್ಯಾಪ್ತಿ. ಅದರಿಂದಾಗಿ ಸುರೇಶ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಆ ಸಭೆ ಆಗ್ತದೆ. ಅವರ ಸಭೆ ಕರೆದಾಗ ನಾನು ಖಂಡಿತವಾಗಿ ಭಾಗವಹಿಸಿ ಏನೆಲ್ಲ ಕೆಲಸ ಕಾರ್ಯಗಳ ನಾವು ಮಾಡ್ತೇನೆ. ಅದರಿಂದಾಗಿ ನನ್ನ ಜವಾಬ್ದಾರಿಯಲ್ಲಿ ನಾನು ಯಾವುದೇ ರೀತಿಯ ಚ್ಯುತಿ ಬರುವ ರೀತಿಯಲ್ಲಿ ನನ್ನ ಕೆಲಸ ಕಾರ್ಯ ನಾನು ಮಾಡ್ತೇನೆ. ನಾನು ಕೆಡಿಪಿ ಸಭೆ ಮಾಡದಿದ್ರು ಕೂಡ ಕಚೇರಿಯಲ್ಲಿ ನಮ್ಮ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳ ಸಭೆಯನ್ನು ಕರೆದು ಅದಕ್ಕೆ ಸ್ಪಂದನೆ ಮಾಡುವಂತ ಕೆಲಸ ಮಾಡ್ತೇನೆ. ಕೆಡಿಪಿ ಸಭೆ ಯಾವುದು ಫೈನಲ್ ನಿರ್ಣಯ ಅಂತ ಅಲ್ಲ, ಅಲ್ಲಿ ಚರ್ಚೆ ಮಾಡ್ಲಿಕ್ಕೆ ಅವಶ್ಯ. ಅದೇ ನಮ್ಮ 6 ಪಂಚಾಯತ್ ಮಾತ್ರ ಇರುವುದು: ತೆಂಕನಿಡೂರು, ಬಡನಿಡೂರು, ಅಂಬಲ್ಪಾಡಿ, ಕಡೇಕಾರು, ಕಲ್ಯಾಣಪುರ, ಕೆಮ್ಮಾರು. ಅದರಿಂದ ಹೆಚ್ಚಿನ ಪಂಚಾಯತ್ ಇರುವಂತದ್ದು ಕಾಪು ಕ್ಷೇತ್ರಕ್ಕೆ ಬರ್ತದೆ. ಅದೇ ಕಾಪು ಕ್ಷೇತ್ರದ ಶಾಸಕರ ಅಧ್ಯಕ್ಷರಿಗೆ ಕಾಪು ಕ್ಷೇತ್ರದ ಶಾಸಕರು ಯಾವ ಸಭೆಯನ್ನು ಕರೀತಾರೆ, ಆ ಸಭೆಯಲ್ಲಿ ನಾನು ಭಾಗವಹಿಸಿ ಸರಿಯಾದ ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ.
ಆಯ್ಕೆಯಾಗಿ ಬಂದವರು
ಮಾನ್ಯ ಅಧ್ಯಕ್ಷರೇ,
ಅಲ್ಲ,
ಜನರು ದುಡಿದಲ್ಲ
ಕಮಿಷನರ್
ಯಾರಿಗೆಲ್ಲ ರಿಕ್ವೆಸ್ಟ್ ಉಂಟು ಕೊಡಿ, ಮಾಡುವ.
ನಾವು ಆಲ್ರೆಡಿ ಕೊಟ್ಟಾಗಿದೆ.
ನೋಡೋಣ
ಅಧ್ಯಕ್ಷರು ಹಿಂದಿನ ಮೀಟಿಂಗ್ ಅಲ್ಲಿ ಹೇಳಿದಾಗ ತಕ್ಷಣ ಗೊತ್ತಾಗಿದೆ, ನಾವು ಕೊಟ್ಟಿದ್ದೇವೆ.
ಅಧ್ಯಕ್ಷರಿಗೆ ಕೊಟ್ಟಿದ್ದೀರಾ? ನೀವು ಅಧ್ಯಕ್ಷರಿಗೆ ಕೊಟ್ಟಿದ್ದೀರಾ? ಕೊಟ್ಟಿದ್ದಾರಾ?
ನೋಡೋಣ, ಫಸ್ಟ್ ಮಾಡುವ ಮುಗಿಸಿಯ.
ಮಾನ್ಯ.